ಇಲ್ಲಿಯ ಶ್ರೀ ಅಂಜನಾದ್ರಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶಿವಪುತ್ರ ನಗರ್, ಅನನಗರ, ಹುಬ್ಬಳ್ಳಿ ಹಳೆ ಹುಬ್ಬಳ್ಳಿಯಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಸ್ ಎಸ್ ಕೆ ಸಮಾಜದ ಉಪ ಧರ್ಮದರ್ಶಿಗಳಾದ ಭಾಸ್ಕರ್ ಚಿತೂರಿ, ಸಮಾಜ ಸೇವಕರಾದ ರಾಜು ನಾಯಕ್ವಾಡಿ, ಬಿಜೆಪಿ ಮುಖಂಡರಾದ ರಾಜು ಜರ್ತಾರ್ಕರ್, ಮುಲ್ಲಾ ಅವರು ಹಾಗೂ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಓಣಿಯ ಹಿರಿಯರಾದ
ಇಲ್ಲಿನ ಮಹಿಳಾ ಮಂಡಳದವರು ಹಾಗೂ ಯುವಕ ಮಂಡಳ ವತಿಯಿಂದ ಶ್ರೀ ಅಂಜನಾದ್ರಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಅದ್ದೂರಿಯಾಗಿ ದೀಪೋತ್ಸವ ಕಾರ್ಯಕ್ರಮವನ್ನು ಅತಿಥಿಗಳು ಉದ್ಘಾಟನೆ ಮಾಡಿದರು. ಆ ಜೊತೆಗೆ ನೂರಾರು ಮಹಿಳಾ ಮಂಡಳದವರು, ಯುವಕ ಮಂಡಳದವರು
ವಿಶೇಷವಾಗಿ ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಈ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ನಮ್ಮ ಶಿವಪುತ್ರ ನಗರದ ವೀರಾಂಜನೇಯ ದೇವಸ್ಥಾನದಲ್ಲಿ ಕಾರ್ತಿಕ್ ಮಾಸದ ಈ ಒಂದು ಶುಭ ಸಂದರ್ಭದಲ್ಲಿ ಬಹುಶಃ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ದೇವರ ಆರಾಧನೆ ಮತ್ತು ಪೂಜೆಯ ನಂತರ ಈಗಾಗಲೇ ನಾವು ಕಾರ್ತಿಕವನ್ನು ಹಚ್ಚುವುದರ ಮುಖಾಂತರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಇಂದಿನ ಈ ಕಾರ್ಯಕ್ರಮದ ಈ ಒಂದು ದೇವಸ್ಥಾನದ ಕೇಂದ್ರ ಬಿಂದುಗಳು ಈ ಕಾರ್ಯಕ್ರಮವೂ ಕೂಡ ಎಲ್ಲ ಮಾತೆಯರು ಆದಿಶಕ್ತಿ ಮಹಿಳಾ ಮಂಡಳದವರು ಹೆಚ್ಚಿನ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ನಾವು ಕೂಡ ಯಾವುದಕ್ಕೆ ಕಮ್ಮಿ ಇಲ್ಲ ಅಂತೇಳಿ ಎಳೆಮರಿ ಕಾಯಿಯಾಗಿ ಈ ಒಂದು ಕಾರ್ಯಕ್ರಮ ನೇತೃತ್ವವನ್ನು ವಹಿಸಿದ ಎಲ್ಲ ಆತ್ಮೀಯ ಶ್ರದ್ಧೆಯ ಎಲ್ಲ ತಾಯಂದಿರೇ, ಇವತ್ತು ದೇಶಾದ್ಯಂತ ಎಲ್ಲ ಕಡೆ ಕಾರ್ತಿಕ ಮಾಸವನ್ನು ಕಾರ್ಯಕ್ರಮವನ್ನು ನಡೀತಾ ಇದೆ. ಅಂಧಕಾರದಿಂದ ಬೆಳಕಿನತ್ತ ಎಲ್ಲರೂ ಸಾಗಬೇಕು, ಎಲ್ಲರ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆ ನೆಲೆಸಬೇಕು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ದೀಪಾವಳಿಯ ನಂತರ ನಡೆಯುವಂತ ಶುಭ ಈ ಒಂದು ಕಾರ್ತಿಕ ಮಾಸದ ಶುಭ ಸಂದರ್ಭದಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ಈ ರೀತಿ ಕಾರ್ಯಕ್ರಮಗಳು ನಡೀತಾವೆ. ಆದರೆ ಈ ಭಾಗದಲ್ಲಿ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ, ನಾವು ಕೂಡ ಏನಾದ್ರೂ ಮಾಡಬಲ್ಲೆ ಅಂತೇಳಿ ತಮ್ಮ ಶಕ್ತಿಯಿಂದ ತಾವು ಏನು ಈ ಒಂದು ಕಾರ್ಯಕ್ರಮ ಮಾಡಿದ್ರೆ ಮೊಟ್ಟ ಮೊದಲನೇದಾಗಿ ಜೋರಾದ ಚಪ್ಪಾಳೆ ಮೂಲಕ ನಿಮ್ಮೆಲ್ಲ ಮಹಿಳೆಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತಾವು ಇಂಥ ಒಂದು ಪುಣ್ಯದ ಕೆಲಸ ಮಾಡ್ತಾ ಇದ್ದೀರಿ. ತಮ್ಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯ ಮಾಡುವಂತ ಶಕ್ತಿ ನೀಡ್ಲಿ ಮತ್ತು ಈ ದೇವಸ್ಥಾನ ಇನ್ನೂ ಉತ್ತರ ಉತ್ತರ ಅಭಿವೃದ್ಧಿ ಮಾಡ್ಲಿಕ್ಕೆ ತಮ್ಗೆ ಶಕ್ತಿ ನೀಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮನ್ನು ತಾವು ಕರೆದು ಈ ಭಾಗದಲ್ಲಿ ತಾವು ಕೂಡ ನಮ್ಮ ಈ ಒಂದು ಕಾರ್ತಿಕ್ ಮಾಸದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗ್ಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಮಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ಒಂದು ಅಣಿ ಮಾಡಿಕೊಟ್ಟಿದ್ರೆ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳ ಹೇಳ್ತಾ, ಬರ್ತಕ್ಕಂಥ ದಿನಗಳಲ್ಲಿ ಮಹಿಳಾ ಮಂಡಳದಿಂದ ಅಥವಾ ಈ ದೇವಸ್ಥಾನ ಕಮಿಟಿಯಿಂದ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಎಲ್ಲ ರೀತಿಯಿಂದ ಸಹಕಾರ ನಾವು ನಿಮ್ಗೆ ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ, ಆ ದೇವರು ಎಲ್ಲರಿಗೂ ಕೃಪಾ ಆಶೀರ್ವಾದ ಎಲ್ಲರಿಗೂ ಮೇಲೆ ಇರ್ಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನ ತಮ್ಗೆ ನೀಡ್ತಾ ನಮ್ಮಲ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ದೇವಸ್ಥಾನ ಕಮಿಟಿ ಎಲ್ಲ ಸದ್ಭಕ್ತರಿಗೆ ಮತ್ತು ಎಲ್ಲ ಶ್ರದ್ಧೆಯ ಮಾತಾ ಭಗಿನಿಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಮಾತನಾಡಿದಂತಹ ಆ, ರಾಜು ಜರ್ತಾರ್ಗರ್ ಸರ್ ಅವರಿಗೆ ಧನ್ಯವಾದಗಳು.
ರಾಜು.
ಸೊ ಈಗ ನಾವು ಮುಂದಿನ ಒಂದು ಭಾಸ್ಕರ್ ಜಿತೂರಿ.
ಸರ್ ಅವರು ನಮ್ಮ ಒಂದು ಆ, ಶಿವ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಹಾಗೂ ಶಿವಪುತ್ರ ಒಂದು ನಗರದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು.
ಇವತ್ತು ಕಾರ್ತಿಕ ಮಾಸದ ಅಂಗವಾಗಿ ಶಿವಪುತ್ರ ನಗರದ ವೀರಾಂಜನೇಯ ದೇವಸ್ಥಾನದಲ್ಲಿ ಆದಿಶಕ್ತಿ ಮಾತಾ ಮಹಿಳಾ ಮಂಡಳ ಮತ್ತು ಈ ಭಾಗದ ಎಲ್ಲ ಗಣ್ಯರು ಸೇರಿ ಕಾರ್ತಿಕೋತ್ಸವವನ್ನು ಆಚರಿಸ್ತಾ ಇದ್ದೀರಿ. ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೂ ಅಭಿನಂದಿಸುತ್ತಾ ವೀರಾಂಜನೇಯ ದೇವಸ್ಥಾನದ ಗುರು ಪೂಜಾರಿಗಳವರೇ ಮತ್ತು ಮಹಿಳಾ ಮಂಡಳದ ಎಲ್ಲ ಪ್ರಮುಖರೇ, ಸಹೋದ ಸಹೋದರಿಯರೇ, ಇವತ್ತು ವೀರಾಂಜನೇಯ ಅಂದರೆ ಆಂಜನೇಯಗೆ ಸಹಸ್ರನಾಮ, ಅದರಲ್ಲಿ ವೀರಾಂಜನೇಯ ಅಂದರೆ ಅದಕ್ಕೊಂದು ವಿಶೇಷ ಶಕ್ತಿ. ನಾವು ಬಾಲಮಾರುತಿ ನೋಡ್ತೀವಿ, ಮಾರುತಿ ದೇವಸ್ಥಾನಕ್ಕೆ ಹೋಗ್ತೀವಿ, ಹನುಮನ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ರೀತಿ ನೂರಾರು ನಾವು ಬ ದೇವರನ್ನು ವಿವಿಧ ರೂಪದಲ್ಲಿ ನೋಡುವಂಥ ಸಮಾಜ ಹಿಂದೂ ಧರ್ಮದ ಸಮಾಜ. ಇಲ್ಲಿ ವೀರಾಂಜನೇಯರನ್ನು ಪ್ರತಿಷ್ಠಾಪಿಸಿ ಏನು ಪೂಜೆ ಪುನಸ್ಕಾರ ಮಾಡುವುದಂದ್ರೆ ಆ ವೀರಾಂಜನೇಯನ ವೀರತ್ವ ಎಲ್ಲರಿಗೂ ಆ ಭಕ್ತರಿಗೆ ಬರಲಿ ಅನ್ನುವ ದೃಷ್ಟಿಯಿಂದ ಈ ಒಂದು ವೀರಾಂಜನೇಯ ದೇವಸ್ಥಾನವನ್ನು ಇಲ್ಲಿ ಸ್ಥಾಪಿಸಿದ್ದೀರಿ. ಈ ಒಂದು ವೀರಾಂಜನೇಯ ದೇವರು ಎಲ್ಲರಿಗೂ ಶಕ್ ಶಕ್ತಿ ನೀಡಲಿ, ಭಕ್ತಿಯಿಂದ ವರ್ತಿಸುವಂತ ಬುದ್ಧಿ ನೀಡಲಿ ಅಂತೇಳಿ ಆ ವೀರಾಂಜನೇಯನಲ್ಲಿ ಪ್ರಾರ್ಥಿಸುತ್ತಾ, ಇವತ್ತು ಏನು ಕಾರ್ತಿಕ ಮಾಸದಲ್ಲಿ ತಾವೆಲ್ಲ ಈಗ ರಾಜುವರು ಬಹಳ ಸೊಗಸಾಗಿ ಮಾತನಾಡಿದರು, ಏನು ಕತ್ತಲಿಂದ ಬೆಳಕಿನೆಡೆಗೆ, ಇದು ಪ್ರತಿ ಇದು ಪುರಾಣ ಕಾಲದಿಂದನೂ ಮಾಡ್ಕೊತಾ ಬಂದಂಥ ಈ ಒಂದು ಹಿನ್ನೆಲೆ ಉಳ್ಳಂಥ ಈ ಕಾರ್ತಿಕ ಮಾಸದ ಒಂದು ಮಹತ್ವ. ಯಾಕೆಂದರೆ ಮನುಷ್ಯನಲ್ಲಿ ಏನು ಕತ್ತಲೆ ಇರುತ್ತೆ, ಏನು ಹಪಾಪಿತನದ ಕತ್ತಲೆ, ಅದು ಕತ್ತಲೆ ಅಂದರೆ ಮನಸ್ಸಿನಲ್ಲಿ ಈ ಕತ್ತಲೆ ಅಲ್ಲ, ಹಪಾಪಿತನದ ಕತ್ತಲೆ, ಬೇರೆಯವರನ್ನು ಹಾಳು ಮಾಡಿ ನಾವು ಮುಂದೆ ಬರಬೇಕನ್ನುವಂಥ ಕತ್ತಲೆ. ಇಂಥ ಕತ್ತಲೆಗಳನ್ನು ಹೊಡೆದೋಡಿಸುವಂಥ ಬೆಳಕು ಅಂದರೆ ಈ ದೇವಸ್ಥಾನಗಳಲ್ಲಿ ನಾವೆಲ್ಲರೂ ಸೇರಿ ಆಚರಿಸುವಂಥ ಈ ಬೆಳಕಿನ ಹಬ್ಬ. ಇದರು ನಾವು ಹಬ್ಬ ಅಂತಲ್ಲ, ಇದು ಒಂದು ಪುಣ್ಯದ ಕೆಲಸ ಅಂತೇಳಿ ಎಲ್ಲರೂ ಏನು ಮಾಡ್ತಾ ಇದ್ದೀವಿ. ದೇವರು ಎಲ್ಲರ ಮನೆ ಮನೆಗಳಲ್ಲಿ ಬೆಳಕನ್ನು ತರಲಿ. ಯಾರು ಮುಂದೆ ನಾವು ಬೆಳಿಬೇಕಪ್ಪ ಪ್ರಾಮಾಣಿಕವಾಗಿ, ನಾವು ಯಾರನ್ನೂ ಕಾಟ್ ಮಾಡಿ ಬೆಳೆಯೋದು ಬೇಕಾಗಿಲ್ಲ, ಯಾರನ್ನೂ ಅಳಕಿಸಿ ಬೆಳೆಯೋದು ಬೇಕಾಗಿಲ್ಲ. ನಾವು ನಮ್ಮ ಶಕ್ತಿಯಿಂದ, ನಮ್ಮ ದುಡಿಮೆಯಿಂದ ನಾವು ಏನು ನಾವು ಕಾರ್ಯ ಮಾಡ್ತೀವಿ ಭಕ್ತಿಯಿಂದ, ಆ ನಿಟ್ಟಿನಲ್ಲಿ ದೇವರು ಎಲ್ಲರಿಗೂ ಬೆಳೆಸಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಯಾಚಿಸುತ್ತಾ, ಮುಂಬರುವ ದಿನಗಳಲ್ಲಿ ತಮ್ಮ ಆದಿ ಶಕ್ತಿ ಮಹಿಳಾ ಮಂಡಳ ಏನಿದೆ ನೀವು ಇನ್ನೂ ಬೆಳೆಸ್ರಿ, ಕಮಿಟಿ ಮಾಡ್ಕೊಳ್ರಿ. ಈಗ ರಾಜುವರು ಹೇಳ್ದಂಗೆ ನಾವೆಲ್ಲರೂ ಎಲ್ಲದಕ್ಕೂ ನಾವು ಸಹಕಾರವಾಗಿ ನಿಂದಿರ್ತೀವಿ ತನು ಮನ ಧನದಿಂದ. ನಮ್ಮ ಕಿಸಲಿಂದ ಹೆಚ್ಚಿಗೆ ಆಗಲಿಲ್ಲ ಅಂದರೂ ಬೇರೆ ಕಡೆಯಿಂದ ಮಾಡಿಸುವಂಥದ್ದು ಒಂದು ದೇವರು ಶಕ್ತಿ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಂದು ಸಹಕಾರ ಮಾಡ್ತೀವಿ ಅಂತ ಹೇಳುತ್ತಾ ಇಲ್ಲಿ ಬರಮಾಡಿಕೊಂಡು ಸತ್ಕರಿಸಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲ ಸಹೋದರರಿಗೆ ನಮಸ್ಕಾರ.
ರೀತಿಯಾಗಿ ಮುಂದೆ ಬರಬೇಕು. ಆಮೇಲೆ ನಾವು ಸಮಾಜವನ್ನು ಕಟ್ತೀವಿ ಮತ್ತೆ ಸ- ಮಹಿಳಾ ಮಂಡಲವನ್ನು ಮಾಡ್ತೀವಿ, ನೀವು ಮಾಡ್ರಿ, ನಿಮ್ ಬೆನ್ನ ಹಿಂದೆ ನಾವ್ ಇರ್ತೀವಿ, ನಿಮ್ಗೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರ ಎಲ್ಲವನ್ನು ಕೊಡ್ತೀವಿ ಅಂತ ಹೇಳಿದಕ್ಕೆ ನಮ್ಗೆ ತುಂಬಾ ಸಂತೋಷ ಆಯ್ತು. ನಮಗೆ ಇಷ್ಟು ನೀವು ಸಹಕಾರ ನೀಡಿದ್ರಲ್ಲ, ನಾವ್ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಅಂತೇಳಿ ಇಷ್ಟು ನಮ್ಗೆ ಧೈರ್ಯದ ಒಂದು ಮಾತುಗಳನ್ನು ತುಂಬಿದ್ದಾರೆ ಭಾಸ್ಕರ್ ಜಿತೂರಿ ಸರ್ ಅವ್ರಿಗೆ ತುಂಬಾ ಹೃದಯದ ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೀನಿ.
ಮೊದಲನೇದಾಗಿ ಈ ವೇದಿಕೆಯಲ್ಲಿ ಆಸೀನರಾದ ಮಹಿಳಾ ಮಂಡಳದವರಿಗೆ ನಾನು ಭಾಳ ಅಭೂತಪೂರ್ವ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇವತ್ತು ಕತ್ಲಿದ್ದಾಗ ಮಾತ್ರ ನಾವು ಕಾರ್ತಿಕ್ ದೀಪೋತ್ಸವ ಇದ್ವಿ. ನಿಜವಾದ ಏನಂದ್ರೆ ಯಾವ ಬಡ ಜನರ ಮನ್ಯಾಗ ಬೆಳಕು ಮಾಡ್ತಾರಲ್ಲ, ಅದ ನಿಜವಾದ ದೀಪ ಅಂತ ನಾ ಯಾಕೆ ಇಷ್ಟಪಡ್ತೀನಿ. ಯಾಕೆ ದೊಡ್ಡ ದೊಡ್ಡ ಮಂದ್ಯಾಗ ಉರಿದ್ರೆ ಅದು ಇದು ಅಲ್ಲ. ಯಾವ ಕತ್ತಲಿನೊಳಗೆ ಜನ ಇರ್ತಾರಲ್ಲ, ಕಡುಬರು ಇರ್ತಾರಲ್ಲ, ಶ್ರೀಮಂತರ ಮಂದಿ ಅವ್ರ ಮನೆಗೆ ಯಾವಾಗ ಬೆಳಕು ಮಾಡ್ತಾರಲ್ಲ, ಅದು ನಿಜವಾದ ಕಾರ್ತಿಕೋತ್ಸವ ನನ್ನ ಒಂದು ಅಭಿಪ್ರಾಯ. ಹಂಗಾಗಿ ನೀವೇನು ಈ ಕಾರ್ಯಕ್ರಮಕ್ಕೆ ನಮಗೆ ಕರೆದ್ರಿ, ಹಾಗಾಗಿ ನಿಮ್ಮನ್ನ ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ತಮ್ಮ ಸಾರ್ವಜನಿಕವಾಗಿ ಈ ಏರಿಯಾದಲ್ಲಿ ಏನೇ ಸಮಸ್ಯೆ ಇತ್ತಂದ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ದು ಮನೆ ದೂರ ಇಲ್ಲ, ಇಲ್ಲೇ ಏಟ್ ನಗರ ಒಳಗೆ ಇದೆ. ಏನು ತಮ್ಮ ಕೆಲಸ ಇತ್ತಂದ್ರು ನಾವು ಬಂದು ಹಾಜರಾಗ್ತೀವಿ. ಈಗ ಸನ್ಮಾನ ಮಾಡಿದ್ದಕ್ಕೆ ನಾ ಅದಕ್ಕೆ ನಮ್ಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಆದ್ರಿಂತ ಸಣ್ಣ ಏರಿಯಾದೊಳಗ ಅದು ಇಷ್ಟು ದೊಡ್ಡ ಗುಡಿ ಮಾಡ್ಯಾರ ಅಂದ್ರೆ ಅದು ಮಹಿಳೆಯರಿಗೆ ನಾವು ವಿಶೇಷವಾಗಿ ಗೌರವ ಸಲ್ಲಿಸ್ತೀವಿ. ಹಂಗಾಗಿ ಬಡ ಜನರು ಅದಾರ. ಹಂಗಾಗಿ ನಾ ಹೇಳಿದೆ ಅಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಬರುವಂತ ಯೋಜನೆಗಳಾಗಿರ್ಬೋದು, ಆದ್ರೆ ನಮ್ಮ ವೈಯಕ್ತಿಕರಾಗಿರ್ಬೋದು, ತಮ್ಮ ಗುಡಿಗ ಆಗ್ಲಿ ತಮ್ಮ ಏನೇ ಸೇವೆ ಐತಂದ್ರು ನಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ ಜೊತೆಗಿರ್ತೇನೆ ಅಂತ ಹೇಳಿ ನನಗೆ ಕರೆಸಿ ಒಂದು ಎರಡು ಮಾತಾಡಕ್ಕೆ ಅವಕಾಶ ಕೊಡೋದಕ್ಕೆ ಜೈ ಹಿಂದ್, ಜೈ ಕರ್ನಾಟಕ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ನನಗೆ ಅವನೇ. ನಮ್ಮ ಇನ್ನೊಬ್ಬರು ನಿಸಾರದ ಮುಲ್ಲ. ಯಾವ ಫೋನು ಆಗಿದ್ದಾಗ ಮಾಮ ಬಂದೆ ಎಲ್ಲಿದೆ ಅಂತ ಇಜೆಂಟ್ ಫೋನ್ ಮಾಡಿದವನ ಎಲ್ಲಿದೆ ಮಾಮಾರು ಬಂದು ಸ್ವಲ್ಪ ಗಾಡಿ ಏನೋ ಸ್ವಲ್ಪ ಸಮಸ್ಯೆ ಬರ್ತಂತ ಅವರೆಲ್ಲ ಒಳಗೊಂಡಂತೆ ಪ್ರತಿ ವರ್ಷದಂತೆ ಈ ಕಾರ್ಯಕ್ರಮವನ್ನು ನಮ್ಮ ಮಹಿಳಾ ಮಂಡಳ ವತಿಯಿಂದ ಆಗಿರ್ಬೋದು, ಇಲ್ಲ ಇಡೀ ನಮ್ಮ ಶಿವಪುತ್ರ ನಗರದ ಮಹಿಳಾ ಮಂಡಳ ವತಿಯಿಂದ ಮತ್ತು ಎಲ್ಲ ಮಹಿಳೆಯರು, ಅಕ್ಕ ತಂಗಿಯರು ಎಲ್ಲದಕ್ಕೂ, ಮತ್ತು ನಮ್ಮ ಅಕ್ಕರ ಹುಲಿಗೆಮ್ಮ ನಾಗಪ್ಪ ರೂಪ ಮಾದಪ್ಪನವರು ಹಿಂದೆ ನಮ್ಮ ಮಾವರಿದ್ದರು. ಈಗ ಅವರು ಯಾವುದೇ ಕಾರ್ಯಕ್ರಮ ಇರಲಿ ಪ್ರತಿ ನನಗೆ ತಮ್ಮ ಹಿಂಗೆ ಮಾಡಕತ್ತೀನಿ ಕಾರ್ಯಕ್ರಮ, ನೀ ಎಲ್ಲಿ ಹೋಗ್ಬೇಡ ಬರ್ಬೇಕು. ಅವ್ರು ನಮ್ಮ ಮಂಜು ಹೆಂಗೆ ಹೇಳ್ತಾನೆ ಪಟ್ನ ಮಂಜು ಅವರ ಇವ್ರು ಇಬ್ಬರೇ ನಮ್ಮ ಓಣಿ ಹುಡುಗರೇ ಯಾವಾಗಲೂ ಕೂಡ ನಮಗೆ ಈ ಗುಡಿ ಏನಪ್ಪ ಅಂದ್ರೆ ಈ ಗುಡಿ ಇಟ್ಟು ಬೆಳಿಬೇಕಾದ್ರೆ ಇಷ್ಟೆಲ್ಲ ಆಗ್ಬೇಕಂದ್ರೆ ನಮ್ಮ ಶಿವಪುತ್ರ ನಗರದ ಯುವಕರು ಎಲ್ಲರೂ ಕೂಡ ಅವರು ಭಾಳ ಶ್ರಮ ಅದು, ತಾಯಂದ್ರಾಗಿರ್ಬೋದು, ಯುವಕರಾಗಿರ್ಬೋದು. ಅದಕ್ಕಾಗಿ ಇವತ್ತು ನಾವು ಬೆಳಕಿನಿಂದ ಕತ್ತಲೆಯಿಂದ ಬೆಳಕಿಗೆ ಬಂದೀವಿ ಅಂತಂದ್ರೆ ನಮ್ಮ ಯುವಕರು, ಶಿವಪುತ್ರ ನಗರ ಸಮಾಜ ತಾಯಂದಿರು ಎಲ್ಲರೂ ಕೂಡ ಇದು ಇದಕ್ಕೊಂದು ಸಾಕ್ಷಿ ಅದ. ಅದಕ್ಕೆ ಅವರೆಲ್ಲ ಒಳಗೊಂಡಂತೆ ಈ ವೇದಿಕೆ ಇದ್ದಂಥ ಎಲ್ಲರೂ ಕೂಡ ಇನ್ನೊಮ್ಮೆ ನಾನು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ತಮಗೆ ಧನ್ಯವಾದ ತಿಳಿಸುತ್ತಾ ನನ್ನ ಒಂದು ಮಾತನ್ನು ಇಲ್ಲಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭಾರತ್.
ಶುಭ ಸಂದರ್ಭದಲ್ಲಿ ನಮಗೆ ಇಂತಹ ಒಂದು ಧೈರ್ಯದ ಮಾತುಗಳು ನಮಗೆ ಬಂದಿರತಕ್ಕಂಥ ಅತಿಥಿಗಳು ಕೊಟ್ಟಿದ್ದಾರೆ ಸರ್. ನಾವು ನೀವು ಸಹಾಯ ಇತ್ತಂದ್ರೆ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಸರ್. ಟೀಚರ್ ಇದೀನಿ ಸರ್. ಹಂಗಾಗಿ ಏನ್ ಹಿಂಗಿದೆ ನೋಡಮ್ಮ ಅಂತೇಳಿ ನಾನು ಸಮಾಜ ಸೇವೆ ಮಾಡೋದಕ್ಕೆ ನನಗೂ ತುಂಬಾ ಇಷ್ಟ ಸರ್. ನೀವು ಹೇಳ್ರಿ ಸರ್, ನಾನು ಬಂದು ಮಾಡ್ತೀನಿ. ಸೊ ಇಷ್ಟೆಲ್ಲ ನಮಗೆ ಸರ್ ಅವ್ರು ಬಂದು ನಮಗೆ ಮಾರ್ಗದರ್ಶನ.
కోనేటి రాయడువాడు.
కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ನಿಮಗೆ ಗುರು ಹಿರಿಯರೇ ಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ. ಬಡವರ ಗೋಳಿಗೆ ಬಂದಂತ ಹಿರಿಯರು, ಬಡವರ ಗೋಳಿಗೆ ಬಂದಂತ ಹಿರಿಯರು, ಸ್ವಾಗತ ನಿಮಗೆ ಗುರು ಹಿರಿಯರೇ ಸ್ವಾಗತವೇ. ರೈತ ತಂದ ಗೊತ್ತಿ ಕಡೆ ಬರ್ತಾನೆ.